ರಾಮದುರ್ಗ ತಾಲೂಕು ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಇಂದು ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರುಗಳಿಗೆ ಕಾರ್ಮಿಕ ಕಾರ್ಡ್ ಮತ್ತು ಐ ಡಿ ಕಾರ್ಡ್ ಹಾಗೂ ಟಿ ಶರ್ಟ್ ವಿತರಣಾ ಕಾರ್ಯಕ್ರಮವನ್ನು ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾದ ರಮೇಶ್ ಮ ರಾಯಬಾಗ್ ಅವರು ವಹಿಸಿಕೊಂಡಿದ್ದರು ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀ ಬಸಪ್ಪ ಬಾರ್ಕಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಉದಯವಾಣಿ ಪತ್ರಿಕೆಯ ಹಿರಿಯ ಪ್ರಸರಣಾಧಿಕಾರಿ ಶ್ರೀ ಮಾರುತಿ ಕೋಳೇಕರ್ ಹಾಗೂ ಸವದತ್ತಿ ತಾಲೂಕಾ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಈರಣ್ಣ ಕರ್ಲಿಂಗ್ನವರ್ ಉಪನ್ಯಾಸಕರುಗಳಾಗಿ ಆಗಮಿಸಿದ್ದರು ಮುಖ್ಯ ಅತಿಥಿಗಳಾಗಿ ಹುಕ್ಕೇರಿ ತಾಲೂಕಾ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಅಪ್ಪು ಹುಕ್ಕೇರಿ ಉಪಾಧ್ಯಕ್ಷರಾದ ಶಿವಾನಂದ ಪಾಟೀಲ್ ಕಾರ್ಯದರ್ಶಿ ಬಸವರಾಜ್ ದಾರೋಜಿ ಆಗಮಿಸಿದ್ದರು ಶ್ರೀಯುತ ಅಪ್ಪು ಹುಕ್ಕೇರಿಯವರು ಮಾತನಾಡಿ ಸಂಘಟನೆಯ ಮುಖಾಂತ ಸಂಘಟನೆಯ ಮುಖಾಂತರ ನಾವೆಲ್ಲರೂ ನಡೆದರೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ಕಲಿಯಬಹುದು ಎಂದು ಛಾಯಾಗ್ರಾಹಕರಿಗೆ ಕಿವಿಮಾತು ಹೇಳಿದರು ಇನ್ನು ಉಪನ್ಯಾಸಕರಾಗಿ ಆಗಮಿಸಿದ ಮಾರುತಿ ಕೊಳೆಕರ್ ಮಾತನಾಡಿ ವೃತ್ತಿ ಬದುಕಿನ ಜೊತೆಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಛಾಯಾಗ್ರಾಹಕರು ತಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಲು ಸಾಕಷ್ಟು ಕಿವಿಮಾತುಗಳನ್ನು ಹೇಳಿದರು ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಜರುಗಿದ ಈ ಸಮಾರಂಭದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗಳಿಗೆ ಐ ಡಿ ಕಾರ್ಡ್ ಜೊತೆಗೆ ಟಿ ಶರ್ಟನ್ನು ವಿತರಿಸಿದರು ಈ ಸಂದರ್ಭದಲ್ಲಿ ರಾಮದುರ್ಗ ವೃತ್ತಿ ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ಸದಸ್ಯರುಗಳು ಉಪಸ್ಥಿತರಿದ್ದರು ಛಾಯಾಗ್ರಾಹಕ ಮೌನೇಶ್ ಪತ್ತಾರ್ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು ಇನ್ನು ಮಾಧ್ಯಮ ಮಿತ್ರ ವೀರೇಶ್ ಬಳಗೇರ್ ಕಾರ್ಯಕ್ರಮಕ್ಕೆ ವಂದಿಸಿದರು ಪ್ರೊಡಕ್ಷನ್ ಒಂದು ವಿಭಾಗ ಇರ್ತೈತಿ ಹಿಂಗೆಲ್ಲ ವಿಭಾಗಗಳು ಇರ್ತಾವೆ ನಾನು ಕೂಡ ಅಲ್ಲಿ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಒಂದು ಸಣ್ಣ ಉದ್ಯೋಗ ಕೆಲಸ ಮಾಡ್ತಾ ಇದ್ದೀವಿ ಸುಮಾರು ಏನಂತಂದ್ರೆ ಒಂದು ಹದಿನೈದು ವರ್ಷ ವರ್ಕ್ ಪ್ರಜಾವಾಣಿ ಒಳಗೊಂದು ಎರಡು ವರ್ಷ ಕನ್ನಡ ನಾಲ್ಕು ವರ್ಷ ಇಲ್ಲಿ ಉಡೆಯವಣಿಗೆ ಬಂದು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ರೀ ವರ್ಕ್ ಮಾಡ್ತಾರೆ ಬೆಳಗಾವಿ ಜಿಲ್ಲಾ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಹೆಡ್ ನಾನು ವರ್ಕ್ ಮಾಡ್ತಾ ಇದ್ದೀನಿ ಆದರೆ ನನಗೊಂದು ಬೇಜಾರಾಗುವಂಥ ಸಂಗತಿ ಏನಂತಂದ್ರೆ ಒಂದು ಪತ್ರಿಕೆ ಹೊರಗೆ ಬರಬೇಕಾದ್ರೆ ನಿಮ್ಮದು ಯಾರ್ದು ಸಹಕಾರದ ಪತ್ರಿಕೆ ಹೊರಗೆ ಬರಕ್ಕೆ ಸಾಧ್ಯನೇ ಇಲ್ಲ ಯಾಕೆ ಅನ್ನೋದೊಂದು ಆಲೋಚನೆ ಮಾಡಿರಿ ನೀವು ತೆಗೆದು ನೋಡಿದ್ರ ಬರೀ ಸುದ್ದಿ ಅನಿಸ್ಕೊಂಡ್ರ ಅದಕ್ಕೆ ಯಾವುದೇ ರೀತಿಯಿಂದ ಬೆಲೆ ಇರೋದಿಲ್ಲ ಅದಕ್ಕೊಂದು ಫೋಟೋ ಇದ್ದಾಗ ಅದಕ್ಕೊಂದು ಕಳ ಬರ್ತದ್ರಿ ಅಕಸ್ಮಾತ್ ಒಂದು ಟಿವಿ ಚಾನಲ್ ಬೇಕಾದ್ರೆ ನೋಡ್ರಿ ನೀವು ಎಲ್ಲರೂ ಒಂದು ಸ್ಕಾರ್ ಅಲ್ ಅಕಸ್ಮಾತ್ ಆಗಿ ಬರ್ತದ್ರ ಜಾಸ್ತಿ ಕೊಡುದಿಲ್ಲ ರೀ ಅಕಸ್ಮಾತ್ ಆಗಿ ಯಾರಾದ್ರೂ ನೀವು ಫೇಸ್ಬುಕ್ ಅಥವಾ ವಾಟ್ಸ್ಆಪ್ ತಮ್ಮ ಸ್ಟೇಟಸ್ ಹಾಕೋಬೇಕಾದ್ರೆ ಸ್ಕಾರ್ ಅಲ್ ಬಂದ್ರೆ ಜಾಸ್ತಿ ಅಕಸ್ಮಾತ್ ಏನಾದ್ರೂ ವಿಡಿಯೋ ಬಂತು ಅಥವಾ ಒಂದು ಫೋಟೋ ಬಂದ್ರೆ ಏನ್ ಮಾಡ್ತಾರೀ ಎಲ್ಲ ಕಡೆ ಹರಿಬಿಡುತ್ತಾರ ಅದರಿಂದ ಪ್ರಚಾರ ಜಾಸ್ತಿ ಆಗ್ತಾ ಇದೆ ಆದ್ರ ನಿಮ್ಮ ತನ್ನ ನಿಮಗ ಇನ್ನೂ ತನಕ ಅರಿವು ಆಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಯಾರ ಕಾರಣ ಹೇಳ್ರಿ ಅದಕ್ಕೆ ಮುಖ್ಯವಾಗಿ ನೀವ ಕಾರಣ ಯಾಕೆ ಮತ್ತೊಬ್ಬರಿನ ದರಳಿ ಮಾಡಿ ತೋಸುವಂತ ಅವಶ್ಯಕತೆ ಇಲ್ರಿ ಅದಕ್ಕಾಗಿ ನಾ ಹೇಳ್ತೇನೆ ನಿಮಗೆ ನಿಮ್ಮ ಏನು ವೃತ್ತಿ ಇದೆ ಅದನ್ನ ನೀವು ಉಳಿಸ್ಕೊಳ್ಬೇಕಾದ್ರೆ ಸಂಘಟನೆಗಳು ಬಹಳ ಮುಖ್ಯ ಅಂತೇಳಿ ಈಗಾಗಲೇ ಎಲ್ಲರೂ ಕೂಡ ಹೇಳಿದಾರೆ ನಾನು ಕೂಡ ಅದನ್ನ ಹೇಳ್ತೀನಿ ಒಬ್ರು ಹಂಗೆ ರಿಪೋರ್ಟರ್ ಯಾಕಂದ್ರೆ ನಾನು ಸರ್ಕುಲಸ್ ಡಿಪಾರ್ಟ್ಮೆಂಟ್ ಒಳಗೆ ಹೋಗಬೇಕಾದ್ರೆ ಏಜೆಂಟರ್ತೀವಿ ರಿಪೋರ್ಟರ್ ಎಷ್ಟೋ ಕಡೆ ಏಜೆನ್ಸಿ ರಿಪೋರ್ಟಿಂಗ್ ಚೇಂಜ್ ಮಾಡ್ಬೇಕಾದ್ರೆ ಸಾಕಷ್ಟು ಪತ್ರಕರ್ ಫೋಟೋಗ್ರಾಫರ್ಸ್ನ ಮಾತಾಡಿಸ್ತೇವೆ ನಾವು ಯಾಕಂದ್ರೆ ಎಲ್ಲಾ ಫಂಕ್ಷನ್ಗೂ ಅಟೆಂಡ್ ಆಗವ್ರು ಯಾರು ಅಂತ ಹೇಳಿದ್ರೆ ಒಂದು ಫೋಟೋಗ್ರಾಫರ್ನ ಅಟೆಂಡ್ ಆಗ್ತಿರ್ತಾರೆ ಅಲ್ಲಿ ಅಂತ ಬರುವಂತ ಒಂದು ಸುದ್ದಿ ಇರ್ಲಿ ಏನೋ ಇರಲಿ ನೀವು ಕೂಡ ಸುದ್ದಿ ಬರಿಬಹುದು ಅಂತ ನಾವು ಮಾತಾಡ್ತಿರ್ತೇವೆ ಈಗಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಪತ್ರಕರ್ತ ಹೇಳ್ತಾರ ಮೊದಲ ಸರ್ ನಾವು ಮೇಲೆ ಡಿಪೆಂಡ್ ಆಗಿದ್ದೀವ್ರಿ ಆದ್ರೆ ಈ ಟೆಕ್ನಾಲಜಿ ಅಂದ್ರೆ ಯಾರು ಡಿಪೆಂಡ್ ಆಗ್ತಾ ಇಲ್ರಿ ಇನ್ನೊಂದು ಎ ಐ ಟೆಕ್ನಾಲಜಿ ಬೇರೆ ಬಂದಿದೆ ಅದ್ರೊಳಗೆ ಮೊಬೈಲ್ ಎಂತ ರೆಸೊಲ್ಯೂಷನ್ ಪೈಲಾ ಏನಂದ್ರೆ ಮೊಬೈಲ್ದೊಳಗೆ ಫೋಟೋ ಹಾಕಿಲ್ಲ ಮೊಬೈಲ್ ಫೋಟೋ ತೆಗೆದ್ರೆ ಅಲ್ಲಿ ಎಲ್ಗಡೆ ಸಬ್ ಬೆಟ್ರಿಗಳು ಎಲ್ಲ ಹಾಕೋತಿರ್ಕಿಲ್ಲ ಈಗ ಏನಾಗಿದೆ ಅಂದ್ರೆ ಅದ್ರೆಸಲ್ಯೂಷನ್ ಏನೋ ಜಾಸ್ತಿ ಬಂದ್ಬಿಟ್ಟಿದಾವ ಫೋಟೋಗ್ರಾಫರ್ ಅವಶ್ಯಕತೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ರಿ ಹೌದಲ್ರಿ ನಿರ್ಮಾಣ ಆಗಿತ್ತು ಹೌದಲ್ರಿ ಹೌದಲ್ರಿ ಮತ್ತೆ ಈಗೋ ಎಷ್ಟೋ ಒಂದು ಕೆಲವೊಂದಿಷ್ಟು ಫಂಕ್ಷನ್ ಒಳಗೆ ನಂದ ಒಂದು ಉದಾಹರಣೆ ಹೇಳ್ತೇನೆ ನಾವು ಮೊದಲು ಬರ್ತ್ಡೇ ಫಂಕ್ಷನ್ ಇರಲಿ ಅಥವಾ ಏನಾರ ಕುಬ್ಸದ ಕಾರ್ಯಕ್ರಮ ಇರಲಿ ಏನೋ ಒಂದು ಮದುವೆ ಕಾರ್ಯಕ್ರಮ ಇದ್ರೆ ಫೋಟೋಗ್ರಾಫರ್ ಅತಿ ಅವಶ್ಯಕವಾಗಿ ಬೇಕೇ ಬೇಕಂತಿದ್ದೇವೆ ನಾವು ಈಗ ಹಂಗಿಲ್ಲ ಈಗ ಒಂದು ಒಳ್ಳೆ ಮೊಬೈಲ್ ಇತ್ತವರ ಮುಗಿದು ಹೋಯ್ತು ರೀ ನಮಗೆ ಎಷ್ಟು ಬೇಕಾದ ಫೋಟೋಗಳು ತಕ್ಕೋತೀವಿ ನಾವು ಆಮೇಲೆ ಎಷ್ಟು ಬೇಕಾಗುತ್ತೋ ತೋರಿಸ್ಬೋತೇವೆ ನಾವು ಬಿಕಾಸ್ ಮತ್ತೆ ಏನಾದ್ರು ಜಾಸ್ತಿ ಒಂದು ಸ್ವಲ್ಪ ದುಡ್ಡು ಇತ್ತು ಅಂತೇಳಿ ಯಾಕಂದ್ರೆ ಈಗಿನ ಪರಿಸ್ಥಿತಿ ಏನಾಯಿಬಿಟ್ಟು ಅಂದರೆ ದುಡ್ಡಿಂದನೂ ಆದಾಯ ಕಡಿಮೆ ಇದೆ ಕರೋನಕ್ಕಿಂತ ಮೊದಲು ನೀವು ಒಂದು ಸಣ್ಣ ಆಲೋಚನೆ ಮಾಡ್ರಿ ಕರೋನಾಕ್ಕಿಂತ ಮೊದಲು ನಿಮ್ಮ ಉದ್ಯೋಗ ಹೆಂಗಿತ್ತು ನನಗೆ ಬರುವಂಥ ಇನ್ಕಮ್ ಹೆಂಗಿತ್ತು ನಂತರ ಕರೋನಾ ಆದ ನಂತರ ನಿಮ್ಮ ಉದ್ಯೋಗ ಹೆಂಗಿದೆ ಬರುವಂಥ ಆದಾಯ ಹೆಂಗಿದೆ ಅದ್ರ ಜೊತೆಗೆ ಖರ್ಚು ವೆಚ್ಚಗಳನ್ನು ನೋಡ್ರಿ ಅವಾಗಿನ ಖರ್ಚು ವೆಚ್ಚಗಳು ಯಾವ ರೀತಿ ಇದ್ದವು ಈಗಿನ ಖರ್ಚು ವೆಚ್ಚಗಳು ಯಾವ ರೀತಿಯಾಗಿದೆ ಅಂತ ಆಲೋಚನೆ ಮಾಡಿದ್ರಿ ಅಜ ಗಜ ಅಂತರ ಐತ್ರಿ ಒಪ್ಗೊತಿರ್ಲ ಇದನ್ನೆಲ್ಲರೂ ನಮ್ಮ ಕಲೀಗ್ಸ್ ಏನೋ ನಾವೆಲ್ಲ ದೇವಿ ನಾವು ಮಾತಾಡೋರಲ್ಲ ಕಾರ್ಯಕ್ರಮ ನಮ್ಮ ಹಿಡಿದ್ರು ಇಟ್ಕೊಳ್ಳೋ ಶಕ್ತಿ ಮಾತ್ರ ಐತಿ ಐತ್ನಪ್ಕೊಳ್ಳಿ ದೈವಿಕ ನಮ್ಮ ಉದಯ ಮನಿ ವಿತರಕರು ಇಲ್ಲಿ ಕಾರ್ಯಕ್ರಮ ಸ್ವಲ್ಪ ಆಸ್ತವ್ಯಸ್ತ ಆಗೈತೆ ಅಂತ ನಾವು ಕಾರ್ಯಕ್ರಮ ಸ್ಟ್ಯಾಂಡಾಗಿ ಮಾಡ್ತೇವೆ ಸರ್ ಸ್ಟ್ಯಾಂಡಾಗಿ ಎ ಪ್ರತಿಯೊಂದು ಯಾವುದೋ ಕಾರ್ಯಕ್ರಮ ಇದ್ರೂ ಆ ಕಾರ್ಯಕ್ರಮ ಅಲ್ಲಿ ನಮ್ಮಿಂದನ ಕಾರ್ಯಕ್ರಮ ಅತಿ ಕ್ಲೀನಾಗಿ ಆಗಿರ್ತದೆ ಇವತ್ತು ಎಂ ಪಿ ಬರಲಿ ಎಮ್ ಎಲ್ ಎ ಬರಲಿ ಅವ್ರು ನಿಲ್ಲಿಸಿ ಫೋಟೋ ತೆಗಿಯುವಂಥ ಕೆಪಾಸಿಟಿ ಅಂದರೆ ಅವ್ರನ್ನ ನಿಲ್ಲಿಸೋ ಕೆಪಾಸಿಟಿ ನಮ್ಮಲ್ಲಿ ಐತಿ ಅದಕ್ಕೆ ನಮ್ಮ ಕಾರ್ಯಕ್ರಮ ಒಂಚೂರು ಏನು ಏನಾರ ಹೆಚ್ಚು ಕೊಟ್ಟು ದಯವಿಟ್ಟು ತಾವು ವಿಶೇಷವಾಗಿ ಇಲ್ಲೆಲ್ಲ ನಮ್ದು ಗ್ರೂಪ್ ನಿಮ್ಮನ್ನೊಬ್ಬರನ್ನ ಬಿಟ್ರೆ ಎಲ್ಲ ನಮ್ದು ಗ್ರೂಪ್ ಐತಿ ನಾವು ಇದು ಮಾತಾಡೋರೆ ನಮ್ಮ ನಾವು ಕಾರ್ಯಕ್ರಮ ಹಾಕಳೀವಿ ಹಂಗಂತ ಹೇಳಿ ಈ ಫೋಟೋಗ್ರಾಫಿ ಫೋಟೋಗ್ರಾಫಿ ಅಂತಾರೆ ಹೆಂಗಂತಂದ್ರೆ ನಾವೇ ಎಲ್ಲ ನಮ್ಮಿಂದ ಎಲ್ಲ ಅನ್ನೋದು ದೊಡ್ಡ ಈಗಂತೂ ಹೊಸ ಹೊಸ ಟೆಕ್ನಾಲಜಿ ಬಂದದ ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೇಕು ನಮ್ಗೆ ಒಬ್ರು ಇಡೀ ಫೋಟೋಗ್ರಾಫರ್ ಸರ್ ತನ ಸರ್ ಮೌನೀಶ್ ಅವರು ಮೌನಿಶ್ ಪತ್ತಾರ್ ಸರ್ ಮೌನೀಶ್ ಪತ್ತಾರ್ ಸರ್ ಆಯಿತು ನಾನು ಆಯ್ತು ಇನ್ನೊಂದಿಷ್ಟ ಇಲ್ಲೊಂದಿಷ್ಟು ಆ ಕಡೆ ಹಳಿ ನಾನು ಹಿಡಿದು ಈಗಿನ ಫೋಟೋಗ್ರಾಫಿಗೆ ಅವಾಗಿನ ಭಾಳ ಬಹಳ ಬಹಳ ವ್ಯತ್ಯಾಸತೆ ನೀವು ಕಂಡ್ಕೊಂಡಿದ್ದೀರಿ ನಾನು ಕಂಡ್ಕೊಂಡೀನಿ ಮೊದಲನೆಲ್ಲ ಹೆಂಗಿತ್ತು ಸರ್ ನಮ್ಮ ಎಲ್ಲ ಹೊಡಿಬೇಕು ಡಯಪ್ರಾಮ ಡಯಾಪ್ರಾಮ್ ಇಟ್ಕೋಬೇಕು ಸ್ಪೀಡ್ ಇಟ್ಕೋಬೇಕು ಅಪರಿಚರವೇ ಎಲ್ಲ ಈಗ ಏನಿದಾವೆ ಅವೆಲ್ಲನೂ ಆಕಳು ಆ ಕ್ಯಾಮ್ರಾದೊಳಗೆಲ್ಲ ಅಳವಡಿಕೆ ಆಗಿತ್ತು ಆದ್ರೆ ಅವಾಗ ನಮ್ಮ ಶಕ್ತಿ ನಮ್ಮದೊಂದು ಧೈರ್ಯ ಈ ಫೋಟೋ ಹಿಂಗ ಬರ್ತಿತ್ತು ಅನ್ನೋವಂಥ ವಿಚಾರದೊಳಗೆ ನಾವು ಫೋಟೋಗ್ರಾಫಿ ಮಾಡ್ತಿದ್ವಿ ಮಧ್ಯಾಹ್ನ ಬಿಸಿಲದೊಳಗೆ ಎಷ್ಟು ಮಾಡಬೇಕು ಬೆಳಗಿನ ಹೊತ್ತಿನೊಳಗೆ ಎಷ್ಟು ಫೋಟೋಗ್ರಾಫಿ ಎಷ್ಟು ಡೈಫ್ರಾಮ್ ಇಟ್ಕೋಬೇಕು ಎಷ್ಟು ಸ್ಪೀಡ್ ಇಟ್ಕೋಬೇಕು ಸಂಜೆಗೆ ಹೆಂಗೆ ಎಷ್ಟು ಇಟ್ಕೋಬೇಕು ಕ್ಲಿಯಾರಿಟಿ ಹೆಂಗೆ ಮಾಡ್ಕೋಬೇಕು ಈಗಿನ ಹುಡುಗರು ಅದಕ್ಕಿಂತನೂ ಫಾಸ್ಟ್ ಅದ ಅವ್ರಿಗೆ ಇನ್ನೊಂದು ಸಪೋರ್ಟ್ ಅಂತಂತಂದ್ರೆ ಯೂಟ್ಯೂಬ್ ಅಂತ ಯೂಟ್ಯೂಬ್ ಒಳಗೆ ನಾವು ಈಗ ಕಲಿಯಾಕತ್ತೀವಿ ಆದರೆ ನಮಗಿಂತನೂ ಹೆಚ್ಚಿಗೆ ಈಗಿನ ಹುಡುಗರು ಕ್ರಿಯೇಟಿವಿಟಿ ಜಾಸ್ತಿ ಮಾಡಾಕತ್ತ ನಿಮ್ಗೆ ನಾ ಇಲ್ಲಿ ಇಲ್ಲಿ ಕಂಡ್ಕೊಡೋದ್ ಪ್ರಕಾರ ನಾವೆಲ್ಲರೂ ಹಾಕ್ಕೊಂತೀವಿ ನಾವು ಕಾರ್ಯಕ್ರಮಗಳು ಚಪ್ಪಾಳಿನ ಕೈ ಚಪ್ಪಾಳೆನೂ ಹೊಡ್ಯಾಕ್ ಕೈಯತ್ತಿಲ್ಲ ಅವ್ರ ಇಲ್ಲಿ ಯುವ ಫೋಟೋಗ್ರಾಫರ್ ಏನಂದ್ರೆ ಅಣ್ಣ ಸಂಗತಿ ಏನಂದ್ರೆ ಈ ಹಬ್ಬದೊಳಗೆ ನಾವೆಷ್ಟು ಖುಷಿಯಿಂದ ಇದೇವೆ ಅದು ಬಹ ಮುಖ್ಯವಾದ ಯಾರೆಲ್ಲ ಎಷ್ಟು ಖುಷಿ ಒಳಗಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ದಯಮಾಡಿ ಯಾರು ತಪ್ಪು ತೊಂಬಡ್ರಿ ಬ ನಮ್ದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಕ್ಕೊಂದು ಎರಡು ಗಂಟೆ ಟೈಮ್ ಕೊಡಲ್ಲ ಅಷ್ಟು ಬಿಝಿ ಅದೇ ದಯಮಾಡಿ ನಿಮ್ಮ ಫೋನ್ಗಳನ್ನ ಒಂದು ಎರಡು ಗಂಟೆವರೆಗೂ ಸೈಲೆಂಟ್ ಮಾಡಿ ಯಾಕಂದ್ರೆ ಈ ಕಾರ್ಯಕ್ರಮ ಒಳಗೆ ನಾನು ಕೂಡ ಅಲ್ಲಿ ಕುಂತಾನೆ ಇಲ್ಲಿ ಅಲ್ಲಿ ಕುಂತ್ರೆ ಏನು ವ್ಯಾಲ್ಯೂ ಇಲ್ರಿ ಇವತ್ತಿನ ಜಗತ್ನಾಗ ನಾನು ಮಾತಾಡಿದರೆ ಮಾತ್ರ ಭಾಳ ವ್ಯಾಲ್ಯೂಯಬಲ್ ಪರ್ಸನ್ ಆಗ್ತದೆ ಮಾತು ಮುಖ್ಯ ಇವತ್ತಿನ ಜಗತ್ತಿನಾಗ ಮಾತಿಲ್ಲ ಅಂದ್ರೆ ಏನೂ ಇಲ್ಲ ಮಾತಾ ಬಂಡವಾಳ ಬಂಡವಾಳ ಮಾತು ನೀವು ಹೆಂಗೆ ಬೇಕು ಹಂಗೆ ಅರ್ಥೈಸ್ಕೋಬೋದು ದಯಮಾಡಿ ನಮ್ಮ ಅಪ್ಪು ಸರ್ ಭಾಳ ಚೆನ್ನಾಗಿ ಹೇಳಿದರು ನೆನಪುಗಳ ಬುತ್ತಿ ಹಿಂದೆ ಹೇಳಿದರು ಯು ಎಚ್ ಎಸ್ ಕ್ಯಾಮ್ರಾ ಇದ್ದಾಗ ಎಷ್ಟೋ ಎರಡು ಎರಡು ಮೂರು ಮೂರು ಕಿಲೋಮೀಟರ್ ಗಂಟಲೇ ತಲೆ ಮೇಲೆ ನಮ್ಮ ವಿಡಿಯೋ ಕ್ಯಾಮ್ರಾ ಇಟ್ಟು ಹೊತ್ಕೊಂಡು ಹೋಗ್ತಿದ್ರು ಬರ್ಸರ್ ಅಂತೇಳಿ ಇವತ್ತು ಫೋಟೋಗ್ರಾಫರ್ ಬಂದ ಅನ್ನುವಂಥ ವಾತಾವರಣ ಕ್ರಿಯುತ್ತೆ ಡೈಮಂಡ್ ಇದಕ್ಕೆಲ್ಲ ಕಾರಣ ಏನಂದ್ರೆ ನಾನು ನಾನಾ ಕಾರಣ ಆ ವೃತ್ತಿ ಎಷ್ಟು ನಾವು ಗೌರವದಿಂದ ನೋಡ್ತೀವಿ ಅಷ್ಟು ನನಗೆ ಗೌರವ ಸಿಗುತ್ತೆ ಇದು ನೂರಕ್ಕೆ ನೂರು ಸತ್ಯವಾದ ಮಾತು ಇದು ಯಾರಲ್ಲೂ ತಾನಾಗೆ ಬರೋದಿಲ್ಲ ನಾನಾಗೆ ಬೆಳೆಸ್ಕೋಬೇಕು ಇಂಥ ಒಂದು ವ್ಯವಸ್ಥೆ ಅಥವಾ ಸಾಕಷ್ಟು ಕಾರ್ಯಕ್ರಮಗಳು ನಾವೆಲ್ಲ ನೋಡ್ತಿದ್ವಿ ಈ ಹಿಂದೆ ಒಂದು ರಾಮದೂರ್ ತಾಲೂಕಿನವ್ರಿಗೆ ಒಂದು ಹೆಮ್ಮೆ ವಿಷಯ ನಾನು ನಾ ನೋಡಿದ್ದು ಏನಪ್ಪ ಅಂದ್ರೆ ಇವತ್ತಿನ ಎಲ್ಲ ಕಾರ್ಯಕ್ರಮಗಳ್ನ ನಾವು ನಡೆಸ್ಕೊಡತ್ತೀವಿ ಬೇರೆ ಕಾರ್ಯಕ್ರಮಗಳನ್ನ ಸರ್ಕಾರಿ ಕಾರ್ಯಕ್ರಮ ಸಾರ್ವಜನಿಕ ಕಾರ್ಯಕ್ರಮಗಳು ನೋಡಿರಿ ಟೀಚರ್ಸ್ಗಳು ಅವ್ರಿಗವ್ರು ನಿರೂಪಣೆ ಮಾಡ್ತಾರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಅವ್ರು ಇರ್ತಾರೆ ಬಟ್ ಒಂದು ನಮಗೊಂದು ಧೈರ್ಯ ಅನ್ಬೋದು ನಾವೊಂಥರ ಫಸ್ಟ್ ಟೈಮ್ ಅಲೈನ್ ಮಾಡುವಂತೆ ನಿರೂಪಣೆ ಆಗಿರ್ಬೋದು ಈ ಕಾರ್ಯಕ್ರಮ ಉಸ್ತುವಾರಿ ಆಗಿರ್ಬೋದು ಎಲ್ಲವೂ ನಾವು ಮಾಡೋದಕ್ಕೆ ನಾವು ಕೂಡ ಮುಂಚಿನ ಒಳಗೆ ಬರೋಕತ್ತೆ ಅನ್ನೋಕ್ಕೆ ಒಂದು ಸಂದೇಶವನ್ನು ಸಾಮಾಜಿಕವಾಗಿ ನಾವು ಸಾರಾಗತ್ತೆ ಚೆನ್ನಾಗಿ ತೋರಿಸ್ಕೊಟ್ಟಿಲ್ಲರಿ ಹೊರ್ಸಕತ್ತೆ ಇರ್ಬೇಕು ನಾವು ಕೂಡ ತೋರ್ಸಾಕತ್ತೇವೆ ಯಾಕಂದ್ರೆ ನಮ್ಮನ್ನು ಬರೀ ಫೋಟೋಗ್ರಾಫರ್ ಅಷ್ಟೇ ಕರಿತಿದ್ರು ನಾವು ಎಲ್ಲಕ್ಕೂ ಸಮರ್ಥರದೇ ಅನ್ನುವಂಥ ಕೆಲಸ ಇವತ್ತಿನಿಂದ ಆಗ್ತಾಯಿದೆ ಸಂಘಟನೆ ಈ ಸರ್ ಹೇಳಿದರು ಸರ್ ಸಾಕಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ರು ಹಳೆ ತಲಿ ಹಿರಿಯರು ಅಂತ ಏನು ಕರಿತೀವಿ ಅವ್ರಿಗೆ ತಿರುಗ ತಿರುಗ ಪುನಃ ಏನಂತಂದ್ರೆ ಅವ್ರದ್ದು ಆದಂಥ ಗೌರವ ಸ್ಥಾನ ಮಾನ ಏನಾದರೂ ಸಿಗಬೇಕಂದ್ರೆ ಅದು ಸಂಘಟನೆಗಳಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಮಾಧ್ಯಮದವ್ರು ಇಲ್ಲಾಂದರೆ ಫೋಟೋಗ್ರಾಫರ್ ಇಲ್ಲ ಫೋಟೋಗ್ರಾಫರ್ ಇಲ್ಲಾಂದರೆ ಇಲ್ಲ ಇವರು ಮಾಧ್ಯಮ ಹಾಗೂ ಫೋಟೋಗ್ರಾಫರ್ ಇಬ್ಬರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಂದರೆ ತಪ್ಪಾಗಲಾರ್ದು ಯಾಕಂದರೆ ನಾವು ಎಷ್ಟೋ ಒಂದಿಷ್ಟು ಸುದ್ದಿಗಳನ್ನ ಕಳಿಸ್ಬೇಕು ಮಾಡಬೇಕು ನಾವು ಫಸ್ಟ್ ಫೋನ್ ಮಾಡಿದ ರಮೇಶ್ ಇಲ್ಲ ಚಂದ್ರ ಅನ್ನ ಆ ಫೋಟೋ ಕಳಿಸ್ರಿ ವಿಡಿಯೋ ಕಳಿಸ್ರಿ ಅಂತೇಳಿ ಹಾಗಾಗಿ ಯಾವತ್ತು ನಮ್ಮ ಇನ್ನೊಂದು ಈ ಒಂದು ವೇದಿಕೆಯಲ್ಲಿ ಇನ್ನೊಂದು ವಂದನಾರ್ಪಣೆ ಮಾಡೋಕ್ಕೆ ಬಿಟ್ಟಿದ್ದಾರೆ ಅದರ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದ್ರೆ ೂ ಸಹ ನಾವು ರಾಮದುರ್ಗದಲ್ಲಿ ನಮ್ಮದು ಒಂದು ಸಂಘಟನೆ ಇದೆ ಅದು ರಾಜ್ಯ ರಾಜ್ಯ ಮಟ್ಟದ ಸಂಘಟನೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅನ್ನೋಂಥ ಒಂದು ಸಂಘಟನೆ ಆ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರು ಕೂಡ ಈ ಒಂದು ಫೋಟೋಗ್ರಾಫರ್ ಸಂಘಟನೆಯ ಗೌರವಾಧ್ಯಕ್ಷರಾದಂಥ ನಮ್ಮ ರಮೇಶ್ ಅಣ್ಣ ಅವರೇ ಅದಕ್ಕೂ ಕೂಡ ನಮ್ಮ ರಮೇಶ್ ಅಣ್ಣ ಅವರ ಅಧ್ಯಕ್ಷರು ಅವರ ಮಾರ್ಗದರ್ಶನದಲ್ಲೇ ನಾವು ಸಹ ಕಳೆದ ಒಂದು ಎರಡು ತಿಂಗಳಿಂದ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ವಿ ಅವಾಗೂ ಸಹ ಎಲ್ಲ ಒಂದು ಛಾಯಾಗ್ರಾಹಕರ ಬಾಂಧವಿತ್ರರು ಬಂದು ನಮಗೆ ಸಾಕಷ್ಟು ಒಂದು ಪ್ರೋತ್ಸಾಹ ನೀಡಿ ನಮಗೆ ಸಹಕಾರನ ಕೊಟ್ಟಿದ್ದಾರೆ ಅದೇ ರೀತಿ ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದಿದ್ದೀವಿ ಯಾಕಂದರೆ ಇಬ್ಬರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಹೀಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ಒಂದು ಅತಿಥಿಗಳಾಗಿ ಹಾಗೂ ಉದ್ಘಾಟಕರಾಗಿ ಹಾಗೂ ಉಪನ್ಯಾಸಕರಾಗಿ ಆಗಮಿಸಿದಂಥ ಎಲ್ಲ ಒಂದು ಘನ್ಯಾದಗಂಡ್ರೆ ಈರಣ್ಣ ಕರ್ಲಿಂಗ್ ಆಗಿರ್ಬೋದು ಮಾರುತಿ ಕೋಳಚರ್ ಸರ್ ಆಗಿರ್ಬೋದು ಹಾಗೆ ಅಪ್ಪು ಅಪ್ಪು ಸರ್ ಹುಕ್ಕೇರಿ ಹಿರಿಯ ಛಾಯಾಗ್ರಾಹಕರಾಗಿರ್ಬೋದು ಎಲ್ಲರಿಗೂ ಈ ಒಂದು ವೇದಿಕೆ ವತಿಯಿಂದ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತೇವೆ ಹಾಗೆ ಈ ಒಂದು ಭವ್ಯವಾದ ಸಮಾರಂಭದಲ್ಲಿ ಆಗಮಿಸಿದಂಥ ಎಲ್ಲ ಒಂದು ಛಾಯಾಚಿತ್ರ ಗ್ರಾಹಕರ ಅಂದರೆ ವೀಡಿಯೋಗ್ರಾಫರ್ ಹಾಗೂ ಫೋಟೋಗ್ರಾಫರ್ ಅವರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅನಂತ ಅನಂತ ವಂದನೆಗಳನ್ನ ಹೇಳ್ತಾ ನನ್ನ ಎಲ್ಲ ವಂದನಾಥ ಇನ್ನು ಅದೇ ರೀತಿಯಾಗಿ ಈ ವಿಶೇಷವಾಗಿ ಇವತ್ತಿನ ದಿವಸ ಸನ್ಮಾನ ಮಾಡಿದ್ವಿ ಸನ್ಮಾನ ಮಾಡಿದ ಒಂದು ದೇವಿ ಫೋಟೋ ಕೊಟ್ವಿ ಅದು ಶಬರಿ ದೇವಿ ಫೋಟೋ ಅಂತಾನೆ ಹೇಳ್ಬೋದು ಶ್ರೀರಾಮನಿಗೆ ಬಾರಾಯಣ ಕೊಟ್ಟಿರ್ತಕ್ಕಂಥ